Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವಾಗ ನೋಡ್ರಿಪ್ಪ, ದೇವ್ರ ದೀಪ ಹಚ್ಚಿ ಬಂದೆ ರೀ. ಆರಿಫ ಚಾನು ಹಾಲು ಎಲ್ಲ ಬಿಸಿ ಮಾಡ್ಯಾಡ್ರಿ. ಬಿಸ್ಕಿಟ್ ಬೇಕಂತ್ರಿ ಅಮ್ಮ, ಬಿಸ್ಕಿಟ್ ತೊಗೊಂಡ್ ಬನ್ನಾರ ಬಿಸ್ಕಿಟ್ ತೊಗೊಂಬರ್ಬಾರ್ದು ಅನ್ನಕತ್ತಾರೆ. ಬಿಸ್ಕಿಟ್ ತೊಗೊಂಬರ್ತೀನಿ ಬಿಡಮ್ಮ ಅಂದೆ. ಮತ್ತು ಸ್ವಲ್ಪ ಸ್ವಲ್ಪ ಖಾರ ಪುಡಿ ಅದೆಲ್ಲ ತೊಗೊಂಬರ್ದೈತಿ, ಹೋಗ್ಬರ್ತೀನಿ ರೀ ಅಂಗಡಿಗೆ. ಬಂದು ಚಾ ಕುಡಿತೀವಿ ರೀ. ಹೋಗಿ ಒಂದೆರಡು ಸ್ವಲ್ಪ ಖಾರ ಪುಡಿ ಪ್ಯಾಕೆಟ್ ತೊಗೊಂಬಂದ್ರಿ, ಬಿಸ್ಕಿಟ್ ತೊಗೊಂಬಂದು. ನಮ್ಮ ನಮ್ಗೆ ಯಾವ್ಯಾವ ಬೇಕು ಅವ್ನು ತೊಗೊಂಬಂದ್ರಿ. ಈಕಿಗೆ ಮಿಲ್ಕ್ ಬಿಸ್ಕಿಟ್ ರೀ, ನನಗೂ ಅದನ್ನ ತೊಗೊಂಬಂದೀನಿ ರೀ. ಆಮೇಲೆ ಕಡೆ ಕ್ರ್ಯಾಕ್ ಜಾಕ್ ಬೇಕಾಗುತ್ತಾ ಅದನ್ನ ತೊಗೊಂಬಂದ್ವಿ. ಯಾರ್ಯಾರಿಗೆ ಯಾವ ಥರ ಬೇಕು ಅಂತ ತೊಗೊಂಬಂದು ಅದು ಹಬ್ಬಾಗ ಹಬ್ಬ ಇಟ್ಟು ಹೋದ್ರು.
ಹ್ಮ್ ಹೋದ್ರಲ್ಲಿ.
ಹ್ಞೂ ಫೋನ್ ಬಂದ್ವನ ಹೋದ್ರು ಅವ್ರು. ಇಲ್ಲಿ ನೋಡ್ರಿಪ್ಪ, ಅಮ್ಮ ನಾನು ಕುಡಿ ಅರ್ಬಿ ಹೋಗಿದೆ ಅಂದ್ರೆ ಅಮ್ಮನ ಹೋಗಿದ್ರೆ ನಾನು ಹಿಂಡಿ ಒಣಹಾಕಿ ಬಂದೆ ರೀ. ಅರ್ಶಿ ಅರಿಪ ಒಂದಿಷ್ಟು ಒಣಹಾಕಿ ಬಂದ, ಅರಿವಿ ಭಾಳ ಇದ್ವು. ಮತ್ತೇನೋ ಕೊರಿಯರ್ ಬಂತು, ಒಣಾಕಕ್ಕೆ ಹೋಗಿದ್ದೆ ನಾನು. ಅಮ್ಮ ಕರೆದ್ರು, ಏನೋ ಕೊರಿಯರ್ ಬಂದ ಬಾರ್ವಾ ತಗೋ ಅಂತ ಹೇಳಿದ್ರು. ನೋಡರಿಪ್ಪ ಏನದ ಅದು. ಹ್ಞೂ ತಗದ್ರಿ ಅರಿಫ. ಸಾರಿ ಕೊಟ್ಟು ಕಸಿರ್ಬೇಕು ನಿನಗವರು ಸಾರಿ.
ಹಾಂ, ಸೀರೆಯಾ?
ಹಾಂ, ಸೀರೆ ಚಂದ ಕಾಣಿಸ್ತಾವ ಅಂತ ಹೇಳಂದ. ಹ್ಞೂ
ಹ್ಮ್ ಹ್ಮ್ ಇದು ಬ್ಲೌಸ್ ಪೀಸ್.
ಹ್ಞೂ ಬ್ಲೌಸ್ ಪೀಸ್ ಅದ. ಹ್ಞೂ ಮಸ್ತ್ ಐತಿ. ಅಮ್ಮ ಅಮ್ಮ ಸಾರಿ ಕಟ್ಕಸ್ಯಾರ್ರಿ ಅರಿಫಾಗ್ರಿ.
ಯಾರಿಗೆ ಸಾರಿ?
ಹ್ಞೂ ರೀ.
ಚೆನ್ನಾಗೈತಲ್ಲ?
ಹಾಂ, ಚೆನ್ನಾಗೈತಮ್ಮ.
ಮಸ್ತ್ ಐತಿ ಮಮ್ಮಿ.
ಹ್ಞೂ ಚಂದ ಐತಿ. ಬ್ಲೌಸ್ ಹೊಲ್ಕೊಂಬಿಡು. ಪಿಂಕ್ ಕಲರ್ ಐತಮ್ಮ, ಬತ್ತಾವ ಅಂತ ಅದಕ್ಕೆ ಇಲ್ಲ ಐತೆ ನೋಡ್ರಿ.
ಹೊಲ್ಕೊಬಿಡ.
ಹೌದನ?
ಹ್ಞೂ ಹ್ಞೂ ಅದನ್ನ ತೋರ್ಸಿ, ಜಂಪರ್ ಪೀಸ್ ತೋರ್ಸಿ.
ಅಯ್ಯೋ, ಚಂದ ಐತಲ್ಲ ಸೀರೆ.
ಜಂಪರ್ ಪೀಸ್ ಕಟ್ ಮಾಡಿ ಕಟ್ ಕಸಿ ಜಂಪರ್ ರೀ ಇದ್ರಿ.
ಹಾಂ ಹ್ಞೂ ಅಯ್ಯ, ಹೌದಲ್ಲ, ಚಂದ ಐತೆ ನೋಡಿ ಸೀರೆ.
ಹಾಂ ರೀ, ಇದನ್ನು ಕಟ್ ಕಸಿ ಚೆನ್ನಾಗೈತಲ್ಲಮ್ಮ.
ಹ್ಞೂ ಹ್ಞೂ ಚಂದ ಐತಿ ಬಾ, ಭಾಳ ಚಂದ ಐತಿ ಬಿಡು ಸೀರೆ.
ಹ್ಞೂ ತಡಿ ಅವ್ರಿಗೆ ಫೋನ್ ಹಚ್ತೀವಿ ರೀ. ಅಯ್ಯೋ, ಇದನ್ನು ಕಳಿಸಿದವರು ಲಕ್ಷ್ಮಿ ಅಂತ ಹೇಳಂದ್ರಿ. ಇದು ಬಳ್ಳಾರಿ ಅಂತೇಳಿ ಒಂದು ಹಳ್ಳಿ ರೀ, ಅಲ್ಲಿಯವ್ರು ಕಳ್ಸ್ಯಾರ ಇದನ್ನು. ನಾನು ಮತ್ತೆ ಫೋನ್ ಹಚ್ಚಿದ್ದೆ ರೀ, ನೋಡೋಣ ತಡಿ ಹಂಗಾದ್ರೆ ಇದು ಬೇರೆ ಅಡ್ರೆಸ್ ಐತಲ್ಲ ಅಂತೇಳಂದು ಹಚ್ಚಿದಾಗ ಅವಾಗ ಕ್ಲಿಯರ್ ಆತ್ರಿ ನನಗೆ. ಅವ್ರು ಕಳಿಸಿದ್ದಾರೆ ರೀ. Thank you ರೀ, ಖುಷಿ ಆಯಿತು ರೀ. ಫೋನ್ ಹಚ್ತಿರ್ತಾರೆ, ಮಾತಾಡ್ತಿರ್ತಾರೆ, ಆದರೆ ಇದ್ರಾಗ ಅಡ್ರೆಸ್ ಬೇರೆ ಇತ್ತಲ್ಲ ರೀ, ಹಂಗಾಗಿ ನಾನು ಸ್ವಲ್ಪ ಕನ್ಫ್ಯೂಸ್ ಆಗಿ ಹಚ್ಚಿದ್ದೆ ಅವ್ರಿಗೆ. ಅವ್ರು ಹೇಳಿದ್ರಿ ಮತ್ತು ಅವ್ರ ಮನೆಯವ್ರು ಮಾತಾಡಿದ್ರಿ. ಇದನ್ನು ಕಳಿಸ್ದವ್ರ ಹೆಸರು ಲಕ್ಷ್ಮಿ ಅಂತಂದು ಅರಿಫ.
ಹ್ಮ್
ಹ್ಞೂ, ಲಕ್ಷ್ಮಿ ಅಂತಂದು ಅವ್ರು ನನಗೆ ಸರ್ಪ್ರೈಸ್ ಕೊಡಕ್ಕೆ ಕಳ್ಸ್ಯಾರ ನಮ್ಮ. ಹೇಳೇ ಇಲ್ಲ ನನ್ನ ಕರೆನ. ಅವ್ರು ಫೋನ್ ಹಚ್ಚೇ ಹಚ್ತಾರೆ, ಮತ್ತೆ ಒಟ್ಟ ಫೋನ್ ಬಿಡಂಗಿಲ್ಲ ಅವರು, ಹಚ್ಚೇ ಹಚ್ತಾರೆ ಫೋನ.
ಹಾ
ನನಗೆ ಹೇಳಿಲ್ಲ, ಇವಾಗ ಹೇಳಾಕತ್ತಾರ ನಾ ಫೋನ್ ಹಚ್ಚಿದ ಮೇಲೆ ಸರ್ಪ್ರೈಸ್ ರೀ ಅದು ಕೊಟ್ಟು ಕಸಿದ್ ನಾನು ಅಂತೇಳಂದು. ಇಷ್ಟ ಆತ ಇಲ್ಲ ನೋಡ್ರಿಪ್ಪ, ನನಗೆ ಓದಾಕ ಬರಲ್ಲ ಬರ್ಯಾಕ ಬರಲ್ಲ, ಮತ್ತೆ ಅದೊಂದು ಹೇಳ್ತಾರ ಅವ್ರು, ಓದಾಕ ಬರಂಗಿಲ್ಲ ಬರ್ಯಾಕ ಬರಂಗಿಲ್ಲ ನನಗಂತಾರ.
ಹ್ಮ್ ಚಂದ ಐತಿ. ಹ್ಮ್
ನೋಡ್ರಿ ಎಷ್ಟು ಚೆನ್ನಾಗೈತ್ರಿ, ಮಸ್ತ್ ಐತ್ರಿ ಸೀರೆ.
ಚಂದ ಐತದಿಲ್ಲ?
ಮಸ್ತ್ ಐತಿ, ಚಂದ ಕಾಣ್ತೈತಿ.
ಹ್ಞೂ ಪಾಪ ಹ್ಞೂ ಮತ್ತೆ ಮಾತಾಡಿದ್ರೆ ಹೋಗಿ ಇಷ್ಟೊತ್ತನ. ಇದು ಇದು ಶರ್ಗನ ಇದು.
ಹ್ಞೂ, ಮಸ್ತ್ ಐತಲ್ಲ ಶೈನಿಂಗ್ ಆಗಿ.
ಹ್ಞೂ ಶೈನಿಂಗ್ ಐತಿ ಸೀರೆ. ಇಲ್ಲಿ ಆರಿಫ ಬೀನ್ಸ್ ಪಲ್ಯ ಮಾಡಕತ್ತಾಡಿ. ಹುರಿದು ನಮ್ಮವ್ವ ನಂಗೆ ತವಾ ಕೊಡ್ಬೇಕಾಯ್ತಮ್ಮ.
ಹ್ಞೂ, ಸ್ವಲ್ಪ
ಇಲ್ಲಿ ಜಾತ್ರೆ ತವಿ ಬಂದು ನೋಡಮ್ಮ, ಒಂದು ತಗೊಂಡ್ರೆ ತಗೊಲ್ಲ ನಮ್ಮ ಇನ್ನೊಂದು ನಾವು.
ತವಿ ತಗೋಬೇಕಾಗಿತ್ತು.
ಹ್ಞೂ ತಗೋಬೇಕಾಯ್ತು ನೋಡಮ್ಮ, ತವಾ ಇಲ್ಲೇ ಬಂದದ್ದು. ಬರಬರ ಇದು ಮಾಡಮ್ಮ, ಹುರಿದು ಕೊಡು.
ಹಾಗೇ ಬಿಡುತ್ತೆ.
ಹ್ಞೂ ರೊಟ್ಟಿ ರೆಡಿ ಆಗತ್ರಿ ನಮ್ಮ. ಇದು ಕರೆಂಟ್ ಹೋಗ್ಬಿಟ್ಟೈತ್ರಿಪ್ಪ, ಎಷ್ಟೋ ಹೊತ್ತದ ನಾನು ಕರೆಂಟ್ ಬರತ್ತೇನೆ ಬರತ್ತೇನೆ ಅಂತಂದು ಬಟ್ಟೆ ಎಲ್ಲ ತೊಳೆದು ಹಾಕಿದ್ವಿ ಅಮ್ಮ ನಾವು ಕೂಡಿ ಒಣ ಹಾಕಿ ಬಂದೆ. ಆದರೂ ಬರವಲ್ತ್ರಿ ಕರೆಂಟ್ ಇವತ್ತು ಭಾಳ ಹೊತ್ತಾಗಿತ್ತು ಹೋಗಿ. ಇದು ಮೊಬೈಲಿಂದ ಟ ಚಾರ್ಜ್ ಇದು ಟಾರ್ಚ್ ಹಚ್ಚೀನಿ ರೀ, ಅದು ಮೊಬೈಲ್ ಒಳಗೂ ಭಾಳ ಚಾರ್ಜರ್ ಇಲ್ಲ. ಮತ್ತು ಏನು ಮಾಡ್ಬೇಕಿಲ್ಲ ತನಕ ಕತ್ತಾಗ್ಬಿಡೈತ್ರಿ ಇಲ್ಲಿ. ಒಂದು ಸ್ವಲ್ಪ ನಾವು ಚಾರ್ಜಿನ ಬ್ಯಾಟ್ರಿ ಯಾರು ತರಬೇಕಾಗೈತ್ರಿ. ಇಲ್ಲಿ ರೊಟ್ಟಿ ಮಾಡೋದಾತ್ರಿ. ಬಾಂಗ್ಡ ಸುಡಾಕತ್ತೀನಿ ರೀ ಅಮ್ಮಾಗ. ಬಾಂಗ್ಡ ಸುಟ್ಟು ಒಂದು ಸ್ವಲ್ಪ ಪಲ್ಯ ಮಾಡಿದ್ರೆ ಆತು ಅಂತಂದು ಆರಿಪ ಇದು ಮಾಡ್ಯಾಡ್ರಿ ಬೀನ್ಸ್ ಪಲ್ಯ. ಇಲ್ಲಿ ಗ್ಯಾಸಿನ ಮ್ಯಾಗ ಇಟ್ಟೀನಿ ರೀ ಅದು ಬಾಂಗ್ಡ ರೀ. ಇವಾಗ ಕರೆಂಟ್ ಬಂತ್ರಿ, ಬಾಂಗ್ಡ ಪಲ್ಯ ರೆಡಿ ಆತು ಅಮ್ಮಾಗ. ಆರಿಪ ಕೊಟ್ಟ ಅಂತ್ರಿ ಊಟಕ್ಕೆ, ಇದನ್ನು ಹೋಗಿ ಕೊಟ್ಟು ಬರ್ತೀನಿ ರೀ. ಹ್ಞೂ ನಾವು ಇದು ಬಿಸ್ಕಿಟ್ ಅಷ್ಟೇ ತಿಂದಿದ್ರಿ ಬೆಳಿಗ್ಗೆ, ಹೊಟ್ಟೆ ಹಸ್ವಾಗ್ಬಿಟ್ಟೈತ್ರಿ. ಟೈಮ್ ಒಂದೂವರೆ ಆತ್ರಿ, ನಾಷ್ಟನೂ ಮಾಡಿಲ್ಲ ಏನಿಲ್ಲ. ರೊಟ್ಟಿ ಮಾಡ್ಕೊಂಡು ಅರಿಬಿ ಭಾಳ ಇದ್ವಲ್ರಿ, ಅವ್ನು ತೊಳೆದ ಲೇಟ್ ಆಗ್ಬಿಡ್ತು. ಹಾಗಾಗಿ ಇವಾಗ ಊಟನ ಮಾಡಿಬಿಡನ್ರಿ. ಹ್ಞೂ ಇಲ್ಲ ನೋಡ್ರಿಪ್ಪ ಊಟ ಮಾಡಿದ್ರಿ. ನಮ್ಮ ಮನೆಯವ್ರಿಗೆ ಆರಾಮಿಲ್ಲ ಏನ್ರಿಪ್ಪ, ಬೆಳಗ್ಗೆ ಮಕ್ಕೊಂದ್ರೆ ಎದ್ದೇ ಇಲ್ರಿ ಇವತ್ತವರು. ನಡ ಕೈ ಕಾಲು ಜಗ್ಗ ನುಸಾಕತ್ಬಿಟ್ಟವಂತ್ರಿ. ಹಾಗಾಗಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಬರ್ತೀನಿ ರೀ ಈಗ ಅವ್ರಿಗೆ. ನಡ್ರಿ ಗಾಡಿ ಸೈಡ್ ನಿಲ್ಲಿಸಿ ಬರ್ರಿ, ಗದ್ಲಿರಕ್ಕಿಲ್ಲ ಅಂತೀನಿ ನೋಡನ್ರಿ. ಸಿದ್ದಪ್ಪಜ್ಜನ ಜಾತ್ರೆ ಮುಗಿತ್ರಿ, ನಮ್ಮದು ಡ್ಯೂಟಿ ಶುರು ಆತು. ನಮ್ಮ ಮನೆಯವ್ರಿಗೆ ಹೋಗಿ ಒಂದು ಇಂಜೆಕ್ಷನ್ ಮಾಡ್ಸ್ಕೊಂಬರಮಟ ಅಂದ್ರೆ ಕಡಿಮೆ ಆತು. ಸ್ವಲ್ಪ ಗದ್ಲಿತ್ರ ಒಂದು ಮೂರ್ನಾಲ್ಕು ಮಂದಿ ಇಂದಿತ್ತು, ತೋರ್ಸ್ಕೊಂಬಂದು ಬರಮಟದ ಮತ್ತು ಟೈಮ್ ಆತು. ಹಂಗಾಗಿ ಈಗ ಅಂಗಡಿ ಹೋಗೋದ್ರಿ. ನಾನು ಅಂಗಡಿಗೆ ಹೋಗಿ ಬಂದೆ ರೀ. ನಾಳೆ ಸಣ್ಣ ಬರ ಐತನಮ್ಮ, ಎಲ್ಲಿ ಜೋರು ಬರತ್ತೇನಮ್ಮ ಈಗ ಅದು ಅದು ಒಂದು ಕೆಲಸ ಆಕತ್ತೇನು ಈಗ ನಮ್ಗೆ. ಬಂಡೆ ತಿಕ್ಕಕತ್ತಾಳ್ರಿ ನಾಳೆ ಬರ್ತೈತೆ, ನಾಳೆ ಬಂದು ಚಿಂತಿಲ್ಲ ಬಿಡಿಯವ.
ನಾಳೆ ಬರುತ್ತೆ.
ಹರೀಫಾ ಹ್ಞೂ ಹರೀಫ ಕಸ ಹೊಡ್ಯಾಕತ್ತಾಳ್ರಿ. ನಾವನ್ನೆಲ್ಲ ತೊಳಿಬೇಕಂತಂದಿರಿ, ಟಾಕಿ ಗೀಕೆಲ್ಲ ತಿಕ್ಬೇಕಂದ್ರೆ ಏನು ನಾಳೆ ಬರ್ತೈತಿ ಎಲ್ಲ ಗೊತ್ತಿಲ್ಲರಿಪ್ಪ, ನಾಳೆ ಮಾಡಿದ್ರತ್ರಿ. ದೇವ್ರ ದೀಪ ಹಚ್ತೇನಮ್ಮ?
ಹಚ್ಚ.
ಹಚ್ಲೆ. ಇವಾಗ ನೋಡ್ರಿಪ್ಪ ನೈಟ್ ಅಡುಗೆ ಸ್ವಲ್ಪ ಸ್ಪೆಷಲ್ ಮಾಡಬೇಕು ಅಂತೇಳಿ ಅನ್ಕೊಂಡಿವ್ರಿ. ಯಾಕಂದ್ರೆ ಸ್ಪೆಷಲ್ ಏನು ಮಾಡೇ ಇಲ್ರಿ ನಾವೀಗ ಭಾಳ ದಿನ ಆತು. ಹಾಗಾಗಿ ಏನರ ಸ್ಪೆಷಲ್ ಮಾಡೋಣಮ್ಮ ಅಂದಾಗಿ ಪಲಾವ್ ಮಾಡ್ತೇನೆ ಅಂದ್ರೆ ಮತ್ತು ಅಮ್ಮ ತಿನ್ನಂಗಿಲ್ಲ ಏನ್ರಿ ಪಲಾವ್, ಹೊಳ ಪಲಾವ್ ಮಾಡ್ಕೊಂತ ಕುಂದ್ರೆ ಬೇಡಮ್ಮ ಅಂತಂದೆ. ಏನು ಮಾಡ್ತೀನಪ್ಪ ಅಂತಿದ್ರೆ ಹೆಂಗಾದ್ರೂ ಗೋಡಂಬಿ ಅದಾವ್ರಿ ಮನೆ ಒಳಗೆ, ಗೋಡಂಬಿದು ಇದು ಮಾಡ್ತೀನಿ ಅಂದರೆ ಕಾಜು ಕರಿ ಮಾಡ್ತೀನಿ ರೀ. ಆಮೇಲೆ ಕಡೆ ಸಾಫ್ಟ್ ಆಗಿರುವಂಥ ನಾನ್ ರೆಡಿ ಮಾಡ್ತೀನಿ ರೀ ನಾನು. ಭಾಳ ಕಾಂಬಿನೇಷನ್ ಸೂಪರ್ ಆಗಿರ್ತೈತೆ ರೀ ಎರಡರದ್ದು. ಅದು ಹೆಂಗೆ ಮಾಡ್ತೀನಿ ಅಂತ ಅಂದು ನೋಡೋಣ ಬರ್ರಿ.
ಉಳ್ಳಾಗಡ್ಡೆ ಚತಿ ಮಮ್ಮಿ.
ಹ್ಞೂ ಉಳ್ಳಾಗಡ್ಡಿ, ಆಮೇಲೆ ಕಡೆ ಇದು ಕಾಜುನ, ಮತ್ತಿದು ಸ್ವಲ್ಪ ಅಲ್ಲ, ಆಮೇಲೆ ಕಡೆ ಬೆಳ್ಳುಳ್ಳಿ, ಹಸಿ ಶುಂಠಿ ಬೆಳ್ಳುಳ್ಳಿ, ಇಲ್ಲತ್ತಂದ್ರೆ ಪೇಸ್ಟ್ ಇದ್ರೆ ಪೇಸ್ಟ್ ಹಾಕ್ಬೋದು.
ಕುದ್ಯಾಕಿಡ್ಬೇಕೇನದ? ಹಾಂ,
ಮೆಣಸಿನ್ಕಾಯಿ ಒಂದೆರಡು ಹಸಿಕಾಯಿನ ಹಾಕಿ ಅಷ್ಟ ಕುದಿಯಕ್ಕೆ ಇಟ್ಬಿಡ್ತೀನಿ ನಾನು ಈಗಿದ್ನ. ಸಾಕು ಉಳ್ಳಾಗಡ್ಡಿ ಒಂದು ಹೆಚ್ಚಲೆ ನಾನು ಹೆಚ್ಚಿನ ತಡಿ.
ಹೆಚ್ಚು ಬಿಡ.
ಗ್ರೇವಿ ಜಾಸ್ತಿ ಬೇಕಾಗುತ್ತೆ ಹೌದಿಲ್ಲ ಅಂದಾಗ ಚಪ್ ಇದ್ರೊಳಗೆ ನಾನು ಒಳಗಂದ್ರೆ ಟೇಸ್ಟ್ ಆಗುತ್ತಮ್ಮ ಇದು.
ಹ್ಞೂ,
ರೈಸ್ನೊಳಗೂ ಸೂಪರ್ ಆಗುತ್ತೆ ಇದು.
ಏನು ಬೇಳೆ ಹಾಕ್ತೀನಿ ನೀನು?
ಸಾರಿಗೆ.
ಹ್ಞೂ, ಸಾರಿಗೆ.
ಇದು ಭಾಳ ಆತದ ಬಿಡೋದ.
ಹೌದಾ? ಹ್ಞೂ. ಇವಾಗ ಇವನ್ನ ಒಂದು ಡಬ್ರಿಗೆ ಹಾಕೊಂಡು ಕುದಿಯಕ್ಕೆ ಇಟ್ಬಿಡೋಣ ಇವನ್ನ.
ಹಾಂ.
ಆಮೇಲೆ ಕಡೆ ಇದು ಹಸಿಕಾಯಿ, ಒಂದೆರಡು ಒಣ ಮೆಣಸಿನ್ಕಾಯಿ, ಇವನ್ನ ಹಾಕೊಂಬಿಡೋಣ ಇದ್ರೊಳಗೆ. ಮುರಿದು ಹಾಕೊಳ್ಳೋಣ.
ಬಿಡು, ಕುದಿತಾವ.
ಕುದಿತಾವಲ್ಲ, ಹ್ಞೂ, ಇಷ್ಟು ನೀರು ಹಾಕಿ ಕುದಿಯಕ್ಕೆ ಇಟ್ಬಿಡೋಣ. ಇವಾಗ ಇದು ಕುದಿಯಕತ್ತೈತ್ರಿ ಕಾಜು ಉಳ್ಳಾಗಡ್ಡೆದೆಲ್ಲ. ದೇವ್ರಿಗೆ ನಾನು ದೀಪ ಹಚ್ಚಿದೆ ರೀ. ಆಮೇಲೆ ಕಡೆ ಅಮ್ಮಾಗ ಚಾ ಕೊಟ್ಟು ಬರೋಕೆ ಹೋಗೋ ಮುಂದೆ ಚಾ ಕಾಸಿದ್ದಿಲ್ಲ ರೀ, ಅಲ್ಲೇ ತೊಗೊಂಬರಂತ್ವ ಅಂತ ಹೇಳಿದ್ರು. ಹಾಗಾಗಿ ಅವ್ರಿಗೆ ಚಾ ಕೊಟ್ಟು ಸ್ವಲ್ಪ ಮೊಸರು ಬೇಕಾಗೈತಿ, ತೊಗೊಂಡು ಬರ್ತೀನಿ. ಇಲ್ಲಿ ನೋಡ್ರಿಪ್ಪ, ಇದು ಗೋಧಿ ಹಿಟ್ರಿ. ಇದು ಅಂದ್ರೆ ಪ್ಯಾಕೆಟ್ ಹಿಟ್ಟು ಸ್ವಲ್ಪ ಕಪ್ಪು ಇರತ್ರಿ. ಇದು ಹಂಗೆ ನಾವು ತೂಕ ಮಾಡಿ ತೊಗೊಂಬಂದಿದ್ವಿ ಒಂದು ಕೆ ಜಿ ಹಿಟ್ಟು. ಇದು ಸ್ವಲ್ಪ ಬೆಳ್ಳಗೈತ್ರಿಪ್ಪ. ಇದನ್ನ ತೊಗೊಳಕತ್ರಿ, ಮತ್ತೆ ಕೆಡಬಾರ್ದಲ್ರಿ. ನಾವು ಒಂದು ಐದು ಕೆ ಜಿ ಗೋಧಿ ಇದನ್ನ ತೊಗೊಂಬಂದಿವಿ ಗೋಧಿ ಹಿಟ್ಟು. ಆದ್ರೆ ಮತ್ತೆ ಇದು ಕೆಡಬಾರ್ದು ಅನ್ನೋದಕ್ಕೆ ಇದನ್ನ ತೊಗೊಂಡಿನಿ ನಾನು. ಆಮೇಲೆ ಕಡೆ ಅರ್ಧ ಕಪ್ಪು ಅಂದ್ರೆ ನಾನು ಮಾಡಾಕ್ರಿ ಇವು. ಅರ್ಧ ಕಪ್ ಏನು ಮಾಡ್ತೀನಪ್ಪ ಅಂದ್ರೆ ಮೈದಾ ಹಿಟ್ಟು ರೀ. ಒಂದು ಕಪ್ಪು ಗೋಧಿ ಹಿಟ್ಟು, ಅರ್ಧ ಕಪ್ಪು ಮೈದಾ ಹಿಟ್ಟು. ಇದನ್ನೇನು ಮಾಡೋಣ ಅಂದ್ರೆ ಸಣ್ಸ್ಕೊಂಬಿಡೋಣ ರೀ. ಈಗ ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ ರೀ. ಆಮೇಲೆ ಕಡೆ ಸ್ವಲ್ಪ ಸಕ್ಕರೆ ಹಾಕೊಳ್ಳೋಣ ರೀ. ಪುಡಿ ಸಕ್ಕರೆ ಇತ್ತಂದ್ರೆ ಹಾಕೋರಿ, ಪುಡಿ ಸಕ್ಕರೆ ಇಲ್ಲ ನಾನು ಇಡಿಯೋದು ಹಾಕೀನಿ ರೀ. ಸಕ್ಕರೆ ಹಾಕೋಣ. ಆಮೇಲೆ ಕಡೆ ಸ್ವಲ್ಪ ಒಂದು ಚುಟಿಗೆ ಅಷ್ಟು ಇದನ್ನು ಹಾಕೊಳ್ಳೋಣ ರೀ. ಸೋಡಾ ರೀ, ತಿನ್ನೋ ಸೋಡಾ ಇರೋದಿಲ್ಲ ಮನೆ ಒಳಗೆ ಅದನ್ನ ರೀ. ಸೋಡಾ ಪುಡಿ ಹಾಕೊಂಡ್ರೆ ಆಮೇಲೆ ಕಡೆ ಮೊಸರು ಹಾಕೊಳ್ಳೋಣ ರೀ. ಒಂದು ಇಷ್ಟು ಹಾಕೊಳ್ಳೋಣ ಸಾಕು, ಒಂದು ಮೂರು ಟೀ ಸ್ಪೂನ್ ಅಷ್ಟು ಆಗುತ್ತೆ ರೀ, ಅಷ್ಟು ಸಾಕು. ಆಮೇಲೆ ಕಡೆ ಒಂದು ಸ್ವಲ್ಪ ಒಳ್ಳೆಣ್ಣೆ ಹಾಕೊಳ್ಳೋಣ ರೀ. ಅದು ಒಂದು ಎರಡು ಟೀ ಸ್ಪೂನ್ ಅಷ್ಟು ಹಾಕೊಳ್ಳೋಣ ಸಾಕು. ಹ್ಞೂ, ಇಷ್ಟು ಹಾಕೊಂಡು ಇವಾಗ ಇದನ್ನು ಚಲೋ ಮಿಕ್ಸ್ ಮಾಡ್ಕೊಂಬಿಡೋಣ ರೀ.
ನೀರು ಹಾಕ್ಬೇಕು ಮಮ್ಮಿ.
ಹಾಂ, ನೀರು ಹಾಕ್ಬೇಕಮ್ಮ. ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ನೀರು ಹಾಕ್ತೀನಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮೆತ್ತಗೆ ನಾದಿಟ್ಬಿಡೋಣ ರೀ. ಅಯ್ಯೋ, ಭಾಳ ಅದನ್ನ.
ಹ್ಞೂ, ತಗೋ ನೋಡಿ ಮೆತ್ತಗೆ.
ಈಗ ನೋಡಿರಿ, ಇವಾಗ ಚಪಾತಿ ಹಿಟ್ಟು ಅಂದ್ರೆ ನಾನ್ ಹಿಟ್ಟು ರೆಡಿ ಆತ್ರಿ. ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಮುಚ್ಚಿಟ್ಬಿಡೋಣ ರೀ. ಅಂದ್ರೆ ಗ್ರೇವಿ ಮಾಡ್ಕೋಬೇಕಲ್ರಿ ನಾವು, ಕಾಜು ಕಾಜು ಕರಿ ಮಾಡ್ತೀನಲ್ರಿ, ಅದಾಗಂಬಟ್ರೆ ಇದನ್ನ ಮುಚ್ಚಿಟ್ಬಿಡೋಣ ರೀ. ಇವಾಗ ಇದನ್ನ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಮಿಕ್ಸಿ ಮಾಡ್ಕೊಂಬಿಡೋಣ ರೀ. ನುಣ್ಣಗೆ ಮಿಕ್ಸಿ ಮಾಡ್ಕೊಂಡ್ವಿ ಅಂದ್ರೆ ಗ್ರೇವಿ ಮಸ್ತ್ ಆಗತ್ತೆ ರೀ. ಈಗ ಒಂದು ಬಾಳಿಗೆ ಕಾಯಕಿಟ್ಟೀನಿ ರೀ. ಸ್ವಲ್ಪ ಈ ಅರ್ಶಿಯ ಇದೇನು ತುಪ್ಪ ಬೀಳೋಲ್ತಲ್ಲ, ಫ್ರಿಜ್ನೊಳಗಿತ್ತಾನೆ ಇದು.
ಹ್ಮ್. ಫ್ರಿಜ್ನೊಳಗೆ ಇರ್ತದೆ.
ಅಯ್ಯೇ, ಫ್ರಿಜ್ನೊಳಗೆ ಇಟ್ಟು ಹಂಗೆ ಗಟ್ಟಿಗೈತೆ ಅದು. ಇದೊಂದು ಸ್ವಲ್ಪ ತುಪ್ಪ ಹಾಕೊಳ್ಳೋಣ ರೀ. ಸ್ವಲ್ಪ ಇದು ಗ್ಯಾಸಿಂದ ಉರಿ ಸ್ವಲ್ಪ ಕಡಿಮೆ ಇಡೋಣ ರೀ. ಇಟ್ಟು ಇವು ಗೋಡಂಬಿ ಅದಾವ ರೀ, ಇವನ್ನ ಚಲೋ ಫ್ರೈ ಮಾಡ್ಕೊಂಬಿಡೋಣ.
ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನೋಡ್ರಿ ಗೋಡಂಬಿ ಎಲ್ಲ ಫ್ರೈ ಆದ್ರಿ. ಇದನ್ನು ಬಂದ್ ಮಾಡಿದೆ, ಗ್ಯಾಸ್ ಬಂದ್ ಮಾಡಿದೆ. ಇವಾಗ ಇವನ್ ತೊಗೊಂಬಿಡೋಣ ಒಂದು ಪ್ಲೇಟಿಗೆ. ಮತ್ತು ಈಗ ಅದ ಬಾಳ್ಗಿನ ನಾನು ಕಾಯಕಿಟ್ಟೀನಿ ರೀ. ಕಾಯಕ್ಕಿಟ್ಟು ಎರಡು ಏಲಕ್ಕಾಯಿ ಎರಡು ಲವಂಗ ಹಾಕೊಳ್ಳೋಣ ಅದ್ರೊಳಗೆ. ಆಮೇಲೆ ಕಡೆ ಸ್ವಲ್ಪ ಹಸಿ ಶುಂಠಿ, ಆಮೇಲೆ ಕಡೆ ಬೆಳ್ಳುಳ್ಳಿ ಕಟ್ ಮಾಡೀನಿ ರೀ, ಅದನ್ನು ಹಾಕೊಂಬಿಡೋಣ ರೀ. ಆಮೇಲೆ ಉಳ್ಳಾಗಡ್ಡಿ ಹಾಕೊಳ್ಳೋಣ ರೀ. ಚಲೋ ಫ್ರೈ ಆಗಲಿ ರೀ. ಈಗ ಈಗ ನೋಡಿರಿ ಉಳ್ಳಾಗಡ್ಡಿನೂ ಚಲೋ ಫ್ರೈ ಹಾಕತ್ತು. ಈಗ ಟೊಮೆಟೊ ಹಾಕೊಂಬಿಡೋಣ. ಒಂದು ಟೊಮೆಟೊ ಹಣ್ಣು ತೊಗೊಂಡೀನಿ ರೀ, ಅದನ್ನ ಚಲೋ ಫ್ರೈ ಮಾಡ್ಕೊಂಡ್ರಿ. ಈಗ ಇದ್ರೊಳಗೆ ಏನು ಹಾಕೋಣಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ಳೋಣ ರೀ. ಆಮೇಲೆ ಕಡೆ ಖಾರ ಪುಡಿ ಹಾಕೊಳ್ಳೋಣ ಸ್ವಲ್ಪ, ಒಣ ಖಾರ ಅಂತೀವಲ್ಲ ಅದನ್ನ ಹಾಕೊಳ್ಳೋಣ. ನೋಡಿ ಹಾಕೊಳ್ಳೋಣ, ಯಾಕಂದ್ರೆ ಮೆಣಸಿನ್ಕಾಯಿ ಹಾಕಿದ್ದದ ಈಗ ಅದ್ರೊಳಗೆ, ಹಂಗಾಗಿ ಸ್ವಲ್ಪ ಹಾಕೊಂಡೀನಿ ರೀ ನಾನು. ಆಮೇಲೆ ಸ್ವಲ್ಪ ಗರಂ ಮಸಾಲ ಹಾಕೊಳ್ಳೋಣ ರೀ. ಆಮೇಲೆ ಸ್ವಲ್ಪ ಜೀರಿಗೆ ಪುಡಿ ಹಾಕೊಳ್ಳೋಣ ರೀ. ಸ್ವಲ್ಪ ಧನಿಯಾ ಪುಡಿ ಹಾಕೊಳ್ಳೋಣ ರೀ. ಆಮೇಲೆ ಕಡೆ ಒಂದಿಷ್ಟು ಮೊಸರು ಹಾಕೊಳ್ಳೋಣ ರೀ. ಸ್ವಲ್ಪ ಮೊಸರು ಹಾಕೊಳ್ಳೋಣ ರೀ. ಹಾಕ್ಕೊಂಡು ಈಗ ಚಲೋ ಮಿಕ್ಸ್ ಮಾಡೋಣ ರೀ. ಈಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ನಮ್ಮ ಅರ್ಶಿಯ ಮಸಾಲೆ ಹಾಕೊಂಬಂದಾಳ್ರಿ, ಅದನ್ನು ಹಾಕೊಂಬಿಡೋಣ ರೀ. ಈಗ ರುಬ್ದಂಥ ಮಸಾಲೆ ಇದ್ರೊಳಗೆ ಹಾಕೊಂಬಿಡೋಣ ರೀ. ಹ್ಞೂ ಆಮೇಲೆ ಕಡೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ ಇದ್ರೊಳಗೆ. ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡೋಣ.
ಇದನ್ನು ತಕೋ.
ಸ್ವಲ್ಪ ನೀರು ಹಾಕಿದ ಮೇಡಮ್ ಇಡಮ್ ಹಾಕೊಂತೀನಿ ಅಂತಂದು. ಹ್ಞೂ ಈಗ ನೋಡಿರಿ ಚಲೋ ಮಸಾಲೆ ಫ್ರೈ ಆತು ಎಣ್ಣೆ ಒಳಗೆ. ಈಗ ನೀರು ಹಾಕೊಂಬಿಡೋಣ ರೀ. ಸ್ವಲ್ಪ ನೀರು ಹಾಕೊಂಡು ಮಿಕ್ಸ್ ಮಾಡೋಣ ರೀ. ಈಗ ಇಲ್ಲಿ ನೋಡಿರಿ ಮಸಾಲೆ ಚಲೋ ಕುದಿಯಾಕತ್ತೈತ್ರಿ. ಈಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ನಾವು ಫ್ರೈ ಮಾಡಿ ಇಟ್ಕೊಂಡಿವಲ್ರಿ ಗೋಡಂಬಿ, ಅವನ್ನ ಹಾಕೊಂಬಿಡೋಣ ರೀ. ಹ್ಞೂ ಅವನ್ನ ಹಾಕೊಂಡು ಮಿಕ್ಸ್ ಮಾಡೋಣ ರೀ. ಇದು ಹೊತ್ತೈತಿ ಒಂದು ಕಡೆ ಹೊತ್ತೈತಿ ಏನು ರೀ ಅದು. ಈ ಥರ ಮಿಕ್ಸ್ ಮಾಡೋಣ ರೀ. ಸ್ವಲ್ಪ ಹೊತ್ತು ಕುದಿಲ್ರಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ ರೀ. ನಮ್ಮದು ಕಾಜು ಕರಿ ರೆಡಿ ರೀ. ಇಲ್ಲಿ ನೋಡ್ರಿ ಇವಾಗ ಹಿಟ್ಟು ಒಂದು ಹತ್ತು ಒಂದು ಹದಿನೈದು ಇಪ್ಪತ್ತು ನಿಮಿಷನ ಇದಾಗ್ಬಿಟ್ಟೈತ್ರಿ, ಬೆಂದ್ಬಿಟ್ಟೈತಿ. ಈಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ನಾನು ರೆಡಿ ಮಾಡ್ಕೊಳ್ಳೋಣ ರೀ. ಇಷ್ಟಿಷ್ಟು ಹಿಟ್ಟು ತೊಗೊಳಣ ರೀ. ತೊಗೊಂಡು ಈ ಥರ ಉಳ್ಳಿ ಮಾಡ್ಕೊಳ್ಳೋಣ ರೀ. ಇದನ್ನ ಸ್ವಲ್ಪ ಎಣ್ಣೆ ಹಚ್ಚನ್ರಿ ಕೆಳಗೆ. ಈ ಥರ ಸಣ್ಣದ ಚಪಾತಿ ಮಾಡ್ಕೊಳ್ರಿ, ಇದನ್ನ ದೊಡ್ಡದು ಬೇಡ ರೀ, ಸ್ವಲ್ಪ ಸಣ್ಣದು ಮಾಡ್ಕೊಳ್ರಿ ಮೊದ್ಲಿಗೆ. ಹಾಂ, ಇಷ್ಟಾದರೆ ಸಾಕು ರೀ. ಇದಕ್ಕೆ ಸ್ವಲ್ಪ ತುಪ್ಪ ಸವರ್ಕೊಳ್ಳೋಣ ಒಳಗೆ, ಹಿಂಗೆ ತುಪ್ಪ ಹಚ್ಕೊಳ್ಳೋಣ ರೀ. ಆಮೇಲೆ ಇದನ್ನು ಈ ಥರ ಮಡ್ಚ್ಕೊಂಬಿಡೋಣ. ಹುಣ್ಗ ತುಂಬ್ದ ನಾವು ಹೆಂಗೆ ಮಡ್ಚ್ಕೊಂತೀವಲ್ಲ ರೀ, ಹಂಗೆ ಮಡ್ಚ್ಕೊಂಬಿಡೋಣ ರೀ. ಈ ಥರ ಹಗುರ್ಕ ಹಿಂಗೆ ಮಡ್ಚ್ಕೊಂಬಿಡೋಣ ರೀ.
ಈ ಥರ ಮಡ್ಚ್ಕೊಂಡು ಇವಾಗ ಏನು ಮಾಡೋಣಪ್ಪ ಅಂದ್ರೆ ಇದನ್ನ ಲಟ್ಸನ್ರಿ. ಈ ಥರ ಲಟ್ಸ್ವನ್ರಿ. ಹ್ಞೂ ಇಲ್ಲಿ ನೋಡ್ರಿ, ಇವಾಗ ನಾನು ರೆಡಿ ಮಾಡ್ಕೊಂಡಿರಿ. ನಾನು ಏನು ಮಾಡೋಣಪ್ಪ ಅಂತಿದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಒಂದೆರಡು ಎಳ್ಳು ಹಾಕೊಳ್ಳೋಣ್ರಿ ಇದ್ರ ಮೇಲೆ ಈ ಥರ. ಅಯ್ಯೋ ಹಿಂಗೆ ಈ ಥರ ಎಳ್ಳು ಹಾಕ್ಕೊಂಡು ಇದನ್ನ ಏನು ಮಾಡಪ್ಪ ಅಂದ್ರೆ ಈ ಥರ ಲಟ್ಟಿಸ್ಕೊಂಬರ್ರಿ ಹಗುರ್ಕ.
ಕಸ್ತೂರಿ ನಮೇ
ಈಗ ತವಾ ಕಾದೈತ್ರಿ ಇದು, ಇದ್ರೊಳಗೆ ಹಾಕೊಂಬಿಡನ್ರಿ. ಹ್ಞೂ ಇಲ್ಲಿ ನೋ ಇಲ್ಲಿ ನೋಡ್ರಿಪ್ಪ, ಇವಾಗ ಹಾಕೀನಿ ನಾನು. ಇದನ್ನೇನು ಮಾಡಪ್ಪ ಅಂದ್ರೆ ಹೊಳ್ಳಿ ಹಾಕೊಂಬಿಡನ್ರಿ. ಸ್ವಲ್ಪ ಬೇಯ್ಬೇಕಾರೆ ಅದು ಬೇಯ್ತಂದ್ರೆ ತನ್ನಷ್ಟಕ್ಕೆ ತಾನ ಬಿಡ್ತೈತ್ರಿ. ಹ್ಞೂ ಈಗ ಹೊಳ್ಳಿ ಹಾಕೊಳ್ಳೋಣ್ರಿ. ಹ್ಞೂ ನೋಡ್ರಿ, ನಾನು ರೆಡಿ ಹಾಕತ್ತು ರೀ. ಇನ್ನೊಂದು ಸ್ವಲ್ಪ ಬೇಯಿಸ್ಕೊಳ್ಳೋಣ್ರಿ. ಸ್ವಲ್ಪ ಎಣ್ಣೆ ಹಾಕೀನಿ ಮೇಲೆ. ಎಣ್ಣೆ ಹಾಕೋರಿ ಇಲ್ಲ ತುಪ್ಪಾರ ಹಾಕೋರಿ, ನಾನು ಎಣ್ಣೆ ಹಾಕೀನಿ ರೀ. ಹೊತ್ಸೋದು ಬೇಡ್ರಿ, ಹೊತ್ತಿ ಬಿಡ್ತಾರ ಜಲ್ದಿನ ಅದಕ್ಕೆ ರೀ. ಓ ಹ್ಞೂ ತೊಗೊಂಬಾರಮ್ಮ, ನಾಳೆ ಒಂದು ಬಂದವ್ರು ನಮ್ಮ ಇವು ನೀರು ಬಿಟ್ಟಾರ ಇವತ್ತು, ಲೇಟಾಗಿ ಬಿಟ್ಬಿಟ್ಟಾರೆ ಅವನ್ನ.
ರೆಡಿ ಆಗತ್ತಾವ ಮಮ್ಮಿ?
ಹ್ಞೂ ರೆಡಿ ಆಗತ್ತಮ್ಮ. ಹಿಂಗೆಲ್ಲ ತುಪ್ಪ ಸವರ್ಕೋಬೇಕು ನಡಕ್ಕೆಲ್ಲ ಈ ಥರ.
ಚಲೋ ಆತ್ ಬಿಡು. ಹ್ಞೂ
ಹಾಂ ಹಿಂಗೆ ಇದು ಒಂದು ಮಾಡ್ಕೋಬೇಕು. ಅದು ಮತ್ತು ಉಳ್ಳಿ ರೆಡಿ ಮಾಡ್ಕೋಬೇಕು. ಹಿಂಗೆ ಮಾಡಿಕೊಂಡು ಈ ಥರ ಮಾಡಿ ಇದನ್ನ ಏನು ಮಾಡಪ್ಪ ಅಂದ್ರೆ ಲಟ್ಟಿಸ್ಬೇಕಮ್ಮ ಇದನ್ನು.
ಮತ್ತೆ ಲಟ್ಟಿಸ್ಬೇಕೇನದು?
ಹಾಂ ಲಟ್ಟಿಸ್ಬೇಕು ಇದನ್ನು. ಅಂದ್ರೆ ಮಸ್ತಾಗಿ ನಾನು ರೆಡಿ ಹಾಕೋ. ಈ ಥರ ಬೀಗ್ರಿ ಗೀರು ಬಂದಾಗ ಮಾಡ್ಬೇಕಿಂತವು
ಹ್ಞೂ
ಜಲ್ದಿನ ಆಗ್ತಾವಮ್ಮ, ಲೇಟ್ ಆಗಲ್ಲ, ಜಲ್ದಿ ಆಗ್ಬಿಡ್ತಾವೆ.
ಹ್ಞೂ
ಈ ಥರ ಮಾಡಿಕೊಂಡು ಯಾವ ಬೀಗ್ರಿ ಬೇಡ ಬಿಡುವ ಸದ್ಯಕ್ಕೆ ಇವ, ಯಾಕಂದ್ರೆ ನೀರು ಬಂದವು ನಮ್ಮ.
ಈಗ ಯಾವ ಬೀಗ್ರಿ ಕರೆಸಲ್ವಾ? ಹಾಂ, ಅದ
ಹ್ಞೂ ನೀರು ಬಂದವು, ಈಗೇನು ಯಾವ ಬೀಗ್ರಿ ಬೇಡ ಏನು ಬೇಡ. ಅದು ಎಳ್ಳು ಕೊಡು ಅಂತ ಹೇಳಿದ್ರೆ ಏನು ಕೊಟ್ಟರು ಗೊತ್ತೈತೆ ನನಗೀಗ.
ಹೊರ್ಗ ನಳ ತುಂಬ್ಸಕಚ್ಚ.
ಅರ್ಶಿನ ಕಳ್ಸಿನ ಅಯ್ಯೋ ಹೋದ್ರನ್ನ ಹೋದ್ಲನ ಅರ್ಶಿಯ ನಿದ.
ಹ್ಞೂ
ಇವು ಎಳ್ಳಲ್ಲಮ್ಮ, ಇವು ಕಲೋಂಜಿ ಬೀಜ ಅಂತಿವು ಇವು. ನೋಡಿಲ್ಲ ಎಳ್ಳಿದ್ದಂಗೆ ಅದಾವ ಸೇಮ.
ಹ್ಞೂ ಹಂಗದವ ಅಲ್ಲಿ ನೀವು.
ಅದೇ ಅಲ್ಲ, ಇವು ಬಾಯ್ ಹಾಕೊಂಡು ನೋಡಿ ನೀನು ಹೆಂಗದವು ಇವ ಒಂಥರ ಅದಾವು.
ಹೌದ್ವಾ, ರುಚಿ ಇಲ್ಲ.
ಹಾಕಿಲ್ಲ ನನಗೆ ಅರ್ಶಿಯ ಬರೋ ಮಟ್ಟ ಹಂಗೆ ಮಾಡ್ತೀನಿ. ಈಗ ಇದೊಂದು ಅರ್ಶಿಯ ಬರಲಿ, ಬಂದ್ಮೇಲೆ ಹಾಕಾಕ ಬರತ್ತಿ.
ಹ್ಞೂ ಹ್ಞೂ
ಕಳ್ಸಿನಕ್ಕೆ ಈಗ ಅದನ್ನ ಕೊಟ್ಟು.
ಚಲೋ ಆತ್ ಬಿಡೆ.
ಹ್ಞೂ ಇಲ್ಲಿ ನೋಡ್ರಿಪ್ಪ, ನಮ್ಮ ನಾನು ಮಸ್ತಾಗಿ ಸಾಫ್ಟಾಗಿ ಭಾಳ ಚಂದ ಬರಾಕತ್ತೆ. ಯಾಕಂದ್ರೆ ಒಳಗೆಲ್ಲ ತುಪ್ಪ ಎಲ್ಲ ಸವರಿ ನಾವು ಮಾಡಿವಲ್ರಿ, ಹಾಗಾಗಿ ಚೆನ್ನಾಗಿರಿ ಮೆತ್ತಗರಿ. ನೋಡ್ರಿಪ್ಪ, ಇವಾಗ ನಾನಂತ ರೆಡಿ ಆಗ್ಯಾವ್ರಿ. ಆಮೇಲೆ ಕಡೆ ಗ್ರೇವಿನೂ ಮಸ್ತ್ ಐತಿ ನೋಡ್ರಿ. ಹೆಂಗೆ ಅಂತ ಅಂದ್ರೆ ಆರಿಫಾ ನೋಡ್ತೀಯ ನಮ್ಮ ಮನೆ ಟೇಸ್ಟ್ ನೋಡಿದ್ದೇನೆ ಆಗಲಿ.
ಹ್ಞೂ ನೋಡಿದೆ ಆಗಲೇ, ಸಾಫ್ಟ್ ಆಗ್ಯಾವ.
ಹ್ಞೂ ಹ್ಞೂ ಮಸ್ತ್ ಆಗ್ಯಾವ, ಸೂಪರ್ ಆಗ್ಯಾವ್ರಿ. ಇವಾಗ ನಮ್ಮ ಅರ್ಶಿ ನೋಡ್ತಾ ಅಂತ್ರಿ ಅಮ್ಮ, ನಾನು ನೋಡ್ಯಾನ ಮೊದಲು ಅಂತ ಹೇಳ್ದೆ, ತಡಿಯಮ್ಮ ನೋಡೋಣ ಅಂತ ಹೇಳಿದೆ. ನೋಡ್ಬಾವ ನೀನ. ಹ್ಞೂ ಟೇಸ್ಟ್ ಮಾಡಕತ್ರಮ್ಮ.
ಹ್ಞೂ ಇನ್ನೊಂದ್ಸಲ ಮಾಡ್ತೀನಿ.
ಹ್ಞೂ ತಿನ್ರಿ ತಿನ್ರಿ, ಚೆನ್ನಾಗೈತಿ ಅರ್ಶಿಯ.
ಹ್ಞೂ
ಮಮ್ಮಿ, ಹೀರಿಕಾಯಿ ಪಲ್ಯ ಮಾಡಿದೆ.
ಓ ಮಾಡಿದೆ ಚಲೋ ಕುಸಿದಿಲ್ಲಮ್ಮ ಅದನ್ನ.
ಹ್ಞೂ ಹ್ಞೂ ಬಿಟ್ಟು ಎಲ್ಲ ಮಾಡಿದ್ ತಗೋ.
ಸ್ವಲ್ಪ ಹೊತ್ತು ಎಣ್ಣೆ ಬಿಡ್ಬೇಕು ನೋಡದನ್ನ. ಹ್ಞೂ ಹ್ಞೂ ಸ್ವಲ್ಪ ಅನ್ನಕ್ಕೊಂದಿಷ್ಟು ಬಿಡ ಸಾಕು.
ಹಾಂ ಹ್ಞೂ ಹ್ಞೂ
ಅನ್ನಕ್ಕೊಂದು ಸ್ವಲ್ಪ ಇಟ್ಬಿಡ. ಅನ್ನಕ್ಕೊಂದಿಷ್ಟು ಇಟ್ಟಿದ್ನ ಫ್ರಿಜ್ ಒಳಗೆ ಕೊತ್ತಂಬರಿ ಸೊಸಿದೆ ನೋಡಿದ್ನಿ.
ಸೋಸಿದಿ.
ಹ್ಞೂ ಏನೇನು ತುಂಬಿದಮ್ಮ ಈಗ?
ತುಂಬ ತಗೋ.
ತುಂಬಕತ್ತವ ಹೊರಗೆ ಹಚ್ಚಿದ್ರನ ಈಗ?
ಹ್ಞೂ ಹ್ಞೂ ತುಂಬಿದ್ಲು.
ಒಳಗೆ ತುಂಬಿದ್ಲ ಅರ್ಶಿಯ? ಇದೊಂದು ದಿವಸ ಇತ್ತವ ಹಿರಿಕಾಯಿ ಬಾಯೆಲ್ಲ ಸಾತು ತಿನ್ನೋಳೊಳಗೆ. ಹ್ಞೂ ಇವ ನೋಡ್ರಿಪ್ಪ, ಅಮ್ಮ ಕರ್ಕೊಂಬರಾಕತ್ತೀವ್ರಿ. ಇನ್ನೂ ಹೋಗ್ಬೇಕ್ರಿ. ಈಗ ನಾನು ಇದು ಮೂರನೇ ಸಲ ಅಡ್ಡಾಡಿದ್ರಿ. ನಮ್ಮ ನೀರು ಆರಾಮಿಲ್ಲ ಪಾಪ ಅಂತೇಳಿ ಅಂದ್ ಅವ್ರು ನಾ ಮೂರು ಸಲ ಒಮ್ಮೆ ತೊಗೊಂಬರ್ದು, ಅವ್ರು ಒಮ್ಮೆ ಕ್ಲೇ ಒಮ್ಮೆ ತೊಗೊಂಬರ್ದು. ಮೂರು ಸಲದ್ದು ಒಂದರಿ. ನಮ್ಮ ಅರ್ಶಿ ಅವ್ರು ಏನು ಮಾಡಾಕತ್ತಾರ? ಬಾಂಡೆ ತೊಳಕತ್ತಾರ. ಹ್ಞೂ ಹೋಗಿ ಬಂದಿರಿ ನಾವೀಗ. ಅಮ್ಮ ಕರ್ಕೊಂಬಂದು ಆರಿಪ ಎಲ್ಲ ತೊಳಿಟ ರೂಮ್ನೊಳಗೆಲ್ಲ ಎತ್ತಿ ಇಡನ್ರಿ. ಆದನಮ್ಮ ಇವತ್ತು ನೀರು ಭಾಳ ಸಣ್ಣಿನ ಬಿಟ್ರ ಮತ್ತು ಲೇಟ್ ಆಗ್ಬಿಟ್ಟಾರ ಬಿಟ್ಟಾರಿಪ್ಪ. ಇವತ್ತು ಎಲ್ಲಿ ಇವನ್ನ ನೋಡ್ಕೊಂತ ಕುಂದ್ರದಾಕೈತಿ ಅಂತ ನಾನು ಅಂಕರಾರಿಪ್ಪ. ನಾನಂತ ಹೋಗಿ ಮಕ್ಕೊಳಕ
ಹ್ಞೂ ಹಂಗಂಗಲ್ಲ ಮಗ, ಸುಮ್ಮ ಕುಂದ್ರಿಲೆ.
ಇಲ್ಲ. ಅದೊಂದು ತುಂಬಿತಂದ್ರೆ ಸಿಂಟೆಕ್ಸ್ ಒಂದು ಅರ್ಧ ಆಗೈತೆ, ಅದಕ್ಕೊಂದು ತುಂಬಿಟ್ರೆ ಮುಗೀತು, ಮತ್ತೇನಿಲ್ಲ.
ಜಾಗರಣೆ ಮಾಡೋಣ. ಹೌದು, ಮಸ್ತಾಗಿತ್ತು.
ಹೆಂಗಾಗಿತ್ತಮ್ಮ ಗ್ರೇವಿ ಅದು? ಅಂದಳು ನಾನು ಅದನ್ನ ಹಾಕೊಂಡು ಉಂಡೆ ನೋಡು, ಟೇಸ್ಟ್ ಆಗಿತ್ತಲ್ಲ.
ಮಸ್ತಾಗಿತ್ತು.
ಹೌದು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.